Hi friends, welcome to my channel. Bhagyalakshmi ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾಗ್ಯ ದುಡ್ಡು ಕೊಡೋಕ್ಕೆ ಬರ್ತಾಳೆ. ನೋಡಿ, ನಾವು ಕಷ್ಟಪಟ್ಟಿದ್ದೆ ನಮಗಿರಲ್ಲ, ಈ ರೀತಿ ದುಡ್ಡಂತೂ ನನಗೆ ಬೇಡ, ನಾವು ಮಿಡ್ಲ್ ಕ್ಲಾಸೇ ಇರ್ಬೋದು, ಆದರೆ ನಾವು ಜೀವನ ಮಾಡ್ತಾಯಿದ್ದೀವಿ ಅಂತ ಹೇಳಿದಾಗ, ನಾನು ನಿಮ್ಮ ಥರನೇ ಬದುಕಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದಾಗ, ಹಾಗಾದರೆ ನಾನು ನಿಮಗೆ ಚಾಲೆಂಜ್ ಮಾಡ್ತೀನಿ, ನೀವು ಒಂದು ವಾರ ನಮ್ಮ ಥರ ಬದುಕು ನೋಡಿ, ಆಗ ನಿಮಗೆ ನಮ್ಮಂಥವ್ರ ಕಷ್ಟ ಏನು ಅಂತ ಹೇಳಿ ಗೊತ್ತಾಗತ್ತೆ ಅಂತ ಹೇಳಿದಾಗ, ಆಯಿತು ನಾನು ನಿಮ್ಮ ಚಾಲೆಂಜಲ್ಲಿ ಗೆಲ್ತೀನಿ, ನೀವಾಗ ಈ ದುಡ್ಡನ್ನು ತೆಕ್ಕೊಂಡ್ಲೇಬೇಕು ಅಂತ ಹೇಳಿದಾಗ ಆಯಿತು ಅಂತ ಹೇಳಿ ಈ ಕಡೆ ಭಾಗ್ಯ ಒಪ್ಪಿಗೆ ಕೊಟ್ಟು ಹೋಗ್ತಾಳೆ. ಈ ಕಡೆ ತಾಂಡವ್ ಬಂದು ಅವರು ದುಡ್ಡು ತೆಕ್ಕೊಂಡ್ರಾ ಅಂದಾಗ, ಇಲ್ಲ ಅವ್ರು ಸ್ವಾಭಿಮಾನಿ, ಹಾಗಾಗಿ ದುಡ್ಡು ತೆಕ್ಕೊಂಡಿಲ್ಲ, ಆದರೆ ನಾನು ಅವರಿಗೆ ಈ ದುಡ್ಡನ್ನು ಕೊಟ್ಟೇ ಕೊಡ್ತೀನಿ, ಅವ್ರು ತೆಕ್ಕೊಳ್ಳೋ ಹಾಗೆ ಮಾಡೇ ಮಾಡ್ತೀನಿ ಅಂತ. ಅವೆಲ್ಲ ಆಗಲ್ಲ ಬಿಡಿ ಅಂದಾಗ, ಅವ್ರು ಹಾಕಿರೋ ಚಾಲೆಂಜಲ್ಲಿ ನಾನು ಗೆಲ್ಲೇ ಗೆಲ್ತೀನಿ ಅಂತ ಹೇಳ್ತೀನಿ. ಚಾಲೆಂಜ ಅಂದಾಗ ಸುಮ್ಮನೆ ನಗ್ತಾ ಇರ್ತಾನೆ. ಈ ಕಡೆ ಆದಿ ಸೀದಾ ಭಾಗ್ಯನ ಮನೆಗೆ ಬರ್ತಾನೆ. ನೀವು ಹೇಳ್ದಂಗೆ ನಾನು ಕೇಳ್ತೀನಿ, ನಿಮ್ಮ ಥರನೇ ನಾನು ಬದುಕ್ತೀನಿ ಅಂದಾಗ, ಸರಿ ಒಂದು ವಾರ ನೀವು ನಮ್ಮ ಥರನೇ ಬದುಕಬೇಕು, ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಹೆಸ್ರನ್ನ ಯೂಸ್ ಮಾಡಬಾರ್ದು, ಹಾಗೆ ಮೂರು ಜೊತೆ ಬಟ್ಟೆಯಲ್ಲೇ ಇರಬೇಕು, ನಾನು ಚಾಲೆಂಜ್ಗೆ ರೆಡಿ ಆಗಿದ್ದೀನಿ ಅಂದಾಗ ಭಾಗ್ಯ ಹೇಳ್ತಾಳೆ, ಮನೆ ಕೆಲಸ ಎಲ್ಲ ನೀವೇ ಮಾಡಬೇಕು, ಹಾಗೆ ವಾರಕ್ಕೆ ಮೂರು ಪ್ಯಾಂಟು ಎರಡು ಶರ್ಟು ಯೂಸ್ ಮಾಡಬೇಕು, ಹಾಗೆ ದಿನಕ್ಕೆ ನೂರ ಐವತ್ತು ರೂಪಾಯಿ ಮಾತ್ರ ಖರ್ಚು ಮಾಡಬೇಕು, ಮತ್ತು ನೀವು ಕಾಮತ್ ಮನೆಯವರು ಅಂತ ಹೇಳಿ ಎಲ್ಲೂ ನಿಮ್ಮ ಹೆಸರನ್ನ ಯೂಸ್ ಮಾಡೋ ಹಾಗಿಲ್ಲ ಅಂತ ಹೇಳಿ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಆದಿ ನಗ್ತಾ, ಆಯಿತು ನಿಮ್ಮೆಲ್ಲ ಕಂಡೀಷನಿಗೂ ನಾನು ಒಪ್ಕೊಂಡಿದ್ದೀನಿ, ಈ ಚಾಲೆಂಜನ್ನು ಗೆಲ್ಲೋದು ನಾನೇ ಅಂತ ಹೇಳಿ ಹೇಳ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ಆದಿ ಹೆಂಗೆ ಅವನ ಜೀವನ ನಡೆಸ್ತಾನೆ, ಚಾಲೆಂಜ್ ಹೆಂಗೆ ಗೆಲ್ತಾನೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.